Karnataka 224 ವಿಧಾನಸಭೆಗಳ ಶಾಸಕರು ಚಿಕ್ಕಬಳ್ಳಾಪುರದತ್ತ ನೋಡುವ ಹಾಗೆ ಮಾಡಿದ ಯುವ ಎಂಎಲ್ಎ ಪ್ರದೀಪ್ ಈಶ್ವರ್. ಕರ್ನಾಟಕದ ಸುಮಾರು 40 ಲಕ್ಷದ ಬಲಿಜ ಸಮುದಾಯದ ಏಕೈಕ ಶಾಸಕ ಪ್ರದೀಪ್ ಈಶ್ವರ್. ಒಂದು ಅವಕಾಶ, ಸಚಿವ ಸ್ಥಾನ ಕೊಟ್ಟು ನೋಡಿ, ಯುವಕನ ಉತ್ಸಾಹ ಗಗನಕ್ಕೆ ಇರುವ ಹಾಗೆ ಮಾಡ್ತಾರೆ ನಮ್ಮ ಪ್ರದೀಪ್ ಈಶ್ವರ್. ಜನ ಮನಸ್ಸದಲ್ಲಿ ಸಮಾನತೆಯ ಹರಿಕಾರರಾಗಿ ಕೆಲಸ ಮಾಡ್ತಿರುವಂತಹ ಶಾಸಕ ಪ್ರದೀಪ್ ಈಶ್ವರ್. ಅದರಲ್ಲೂ ಯಾವುದೇ ಜಾತಿ, ಧರ್ಮ, ಮತ ಭೇದವಿಲ್ಲದೆ ಎಲ್ಲರಿಗೂ ಸಮಾನವಾದಂತಹ ರೀತಿಯಲ್ಲಿ ತಮ್ಮ ಸೇವೆಯನ್ನು ಒದಗಿಸಿರುವಂತಹ ಏಕೈಕ ಶಾಸಕರು ನಮ್ಮ ಈ ಚಿಕ್ಕಬಳ್ಳಾಪುರ ಶಾಸಕರು. ಹಿಂದುಳಿದ ವರ್ಗದ ಬಲಿಜ ಸಮುದಾಯಕ್ಕೆ ಸಚಿವ ಸ್ಥಾನ ಕೊರತೆ ಇರುವುದರಿಂದ ಈ ಕೊರತೆಯನ್ನು ಪ್ರದೀಪ್ ಈಶ್ವರ ಅವರ ಸಚಿವ ಸ್ಥಾನಕ್ಕೆ ಏರುವಂತಹ ಮುಖಾಂತರ ಬಲಿಜ ಸಮುದಾಯದ ಸರ್ಕಾರವು ನೀಡುವ ಕೊಡುಗೆಯಾಗಿದೆ ಅಂತ ಬಲಿಜ ಮುಖಂಡ ಹಾಗೂ ಕಾಂಗ್ರೆಸ್ ಮುಖಂಡರಾದ ಡಾನ್ಸ್ ಶ್ರೀನಿವಾಸ್ ತಿಳಿಸಿದರು.
ನಮಸ್ಕಾರ, ನನ್ನ ಹೆಸರು ಶ್ರೀನಿವಾಸ್, ಬಲಿಜ ಜನಾಂಗದ ಮುಖಂಡರು ಹಾಗೂ ಕಾಂಗ್ರೆಸ್ ಪಕ್ಷದ ಮುಖಂಡರು, ಚಿಕ್ಕಬಳ್ಳಾಪುರ ತಾಲೂಕು. ನಾನು ಮಾನ್ಯ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಣ್ಣನವರ ಪಾದಗಳಿಗೆ ನಮಸ್ಕರಿಸುತ್ತಾ ಹಾಗೂ DK Shivakumar ಅವರ ಪಾದಗಳಿಗೆ ನಮಸ್ಕರಿಸುತ್ತಾ, ಏನು ನೀವು ತಾವು ಇಡೀ ರಾಜ್ಯದಲ್ಲಿ ಸಮಾನತೆಯನ್ನು ಕಾಪಾಡಿಕೊಂಡು ಹೋಗ್ತಾ ಇದ್ದೀರೋ, ಅದೇ ಒಂದು ದಿಸೆಯಲ್ಲಿ ನಮ್ಮ ಸಮಾಜ ಬಲಿಜಿಗ ಜನಾಂಗ ಸುಮಾರು 38ರಿಂದ 40 ಲಕ್ಷ ಜನ ರಾಜ್ಯದಲ್ಲಿದ್ದೇವೆ. ನಮ್ಮ ಒಕ್ಕೊರಳಷ್ಟೇ, ಇಡೀ ರಾಜ್ಯದಲ್ಲಿ ಏಕೈಕ ಬಲಿಜ ಜನಾಂಗದ ಪರವಾಗಿ ಒಬ್ಬೇ ಒಬ್ಬ ಶಾಸಕರು ಜನರಿಂದ ಆಯ್ಕೆಯಾಗಿ ಬಂದಂಥವರು ಪ್ರದೀಪ್ ಈಶ್ವರ್ ಅವರು. ಇಡೀ ರಾಜ್ಯಕ್ಕೆ ಮನಮಾತಾಗಿದ್ದಾರೆ. ಏನು ಅವರು ಬಂದ ತಕ್ಷಣ ಇಡೀ ರಾಜ್ಯಾದ್ಯಂತ ಸಂಘಟನೆ ಮಾಡ್ತಾ ಇದ್ದಾರೆ. ಇಡೀ ಜನಾಂಗ ಇವತ್ತು ಕಾಂಗ್ರೆಸ್ ಪರವಾಗಿ ಬರ್ತಾ ಇದೆ ಅವರ ಮುಖೇನ. ಆ ದಿಸೆಯಲ್ಲಿ ಇಡೀ ರಾಜ್ಯದ ಎಲ್ಲರ ಕೂಗೊಂದೇ, ನಮ್ಮ ಜನಾಂಗದ ಪರವಾಗಿ ನಾನು ನಿಮ್ಮಲ್ಲಿ ಕೇಳ್ಕೊಳೋದಿಷ್ಟೇ, ಏಕೈಕ ಶಾಸಕರಿರೋದು ನಮ್ಮ ಜನಾಂಗದಲ್ಲಿ, ಜನರಿಂದ ಆಯ್ಕೆಯಾಗಿ ಬಂದಂಥವರು. ಸುಮಾರು 40 ವರ್ಷಗಳಾಗಿತ್ತು CV ವೆಂಕಟರಾಯಪ್ಪನವರ ತದನಂತರ ಕ್ಷೇತ್ರದಲ್ಲಿ ನಮ್ಮ ಜನಾಂಗದಲ್ಲಿ ಮಾನ್ಯ ಪ್ರದೀಪ್ ಈಶ್ವರ್ ಅವರು ಚಿಕ್ಕಬಳ್ಳಾಪುರದಲ್ಲಿ ಶಾಸಕರಾಗಿರೋದು. ಹಾಗೆ ಏನಿವತ್ತು ನಮ್ಮ ಸಮಾಜ ತುಳಿತಕ್ಕೆ ಒಳಪಟ್ಟಿದೆ, ಇಷ್ಟು ಲಕ್ಷ ಜನ ಇದ್ರೂ ಮೇಲ್ಪಂಕ್ತಿಯವರಿಂದ. ಹಾಗೆ ಇಡೀ ರಾಜ್ಯದಲ್ಲಿ ಸಂಘಟನೆಯ ಹರಿಕಾರರು, ಮೋಟಿವೇಶನ್ ಹರಿಕಾರರು ಇವತ್ತು ತನ್ನದೇ ಆದಂಥ ಒಂದು ಛಾಪ್ನಲ್ಲಿ ಇಡೀ ರಾಜ್ಯ ದಕ್ಷಿಣ ಭಾರತದಲ್ಲೇ ಒಂದು ಹೆಸರುವಾಸಿಯನ್ನು ಮಾಡಿದಂಥ ಮಾನ್ಯ ಶಾಸಕರು ಇವತ್ತು ಏನಿವತ್ತು ತೆಲಂಗಾಣ ಆಗಿರ್ಬೋದು, ಆಂಧ್ರ ಆಗಿರ್ಬೋದು, ಮಹಾರಾಷ್ಟ್ರ ಆಗಿರ್ಬೋದು, ಎಲ್ಲೇ ಒಂದು ಚುನಾವಣೆ ಆದ್ರೂ ಏನು ಒಂದು ಮೋಟಿವೇಶನ್ ಸ್ಪೀಕರಾಗಿ ಕಳಿಸ್ಕೊಡ್ತಾ ಇದ್ದಾರೆ. ಇಡೀ ಆ ಒಂದು ದಿಸೆಯಲ್ಲಿ ಇಡೀ ಜನಾಂಗ ನಿಮ್ಮ ಜೊತೆಯಲ್ಲಿ ನಾವಿರ್ತೇವೆ, ನಮ್ಮ ಜನಾಂಗಕ್ಕೆ ಒಂದು ಅವಕಾಶ ಮಾಡಿಕೊಡಿ, ಮುಂದೆ ಒಂದು ಸಂಪುಟ ವಿಸ್ತರಣೆಯಲ್ಲಿ ಪ್ರದೀಪ್ ಈಶ್ವರ್ ಅವರಿಗೆ ಒಂದು ಅವಕಾಶ ಮಾಡಿಕೊಡಿ.
ಎಲ್ಲ ಸಮಾಜವನ್ನು ಸಮಾನತೆಯಲ್ಲಿ ಇಟ್ಕೊಂಡು ಹೋಗ್ತಾ ಇದ್ದಾರೆ. ಯಾವುದೇ ಜನಾಂಗಕ್ಕೆ ತೊಂದರೆ ಆಗ್ತಾ ಇಲ್ಲ. ಆ ಒಂದು ದಿಸೆಯಲ್ಲಿ ನಾನು ನಿಮ್ಮಲ್ಲಿ ಕೇಳ್ಕೊಳೋದಿಷ್ಟೇ, ಒಂದು ಸಚಿವ ಸಂಪುಟದಲ್ಲಿ ಆತನಿಗೊಂದು ಸಚಿವ ಸ್ಥಾನ ಕೊಟ್ಟರೆ.
ಚಿಕ್ಕಬಳ್ಳಾಪುರ ಮಾಜಿ ಶಾಸಕಿ ಅನಸೂಯಮ್ಮ ನಟರಾಜ್ ಅವರು ಮಾತನಾಡಿ, ಹಿಂದುಳಿದ ವರ್ಗಗಳ ನಾಯಕ ನಮ್ಮ ಜನಪ್ರಿಯ ಮುಖ್ಯಮಂತ್ರಿ ಹಾಗೂ ಉಪಮುಖ್ಯಮಂತ್ರಿಗಳ ಸಾರಥ್ಯದಲ್ಲಿ ಕೆಲಸ ಮಾಡುವ ಅವಕಾಶ ನಮ್ಮ ಈ ಕ್ಷೇತ್ರದ ಶಾಸಕ ಪ್ರದೀಪ್ ಈಶ್ವರ್ ಅವರಿಗೆ ಸಿಕ್ಕಿರುವುದು ಅದೃಷ್ಟದ ವಿಷಯ. ಹಾಗೆಯೇ ಈ ಯಂಗ್ ಡೈನಾಮಿಕ್ ಯುವಕನಿಗೆ ಸಚಿವ ಸ್ಥಾನವನ್ನು ಕೊಟ್ಟು ಇನ್ನೂ ಹೆಚ್ಚಿನ ಕೆಲಸವನ್ನು ಮಾಡಿ ಬಡವರ ಅಭಿವೃದ್ಧಿಗೆ ಶ್ರಮಿಸುವ ಹಾಗೆ ಒಂದು ಅವಕಾಶ ಕೊಡಬೇಕು ಅಂತ ಪಕ್ಷದ ವರಿಷ್ಠರಲ್ಲಿ ನನ್ನ ಬೇಡಿಕೆ ಇದೆ ಅಂತ ತಿಳಿಸಿದರು. ಯಾವುದೇ ಧರ್ಮ, ಮತ ಮತ್ತು ಜಾತಿಗಳಿಗೆ ಸೀಮಿತವಾಗದ ಜನಪ್ರತಿನಿಧಿಯಾಗಿ ಹಾಗೂ ನಮ್ಮೂರಿಗೆ ನಮ್ಮ ಶಾಸಕ ಎಂಬ ವಿಶಿಷ್ಟವಾದಂತಹ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳುವ ಮುಖಾಂತರ ಜನರ ಪ್ರೀತಿಗೆ ಪಾತ್ರರಾಗಿರುವ ಶಾಸಕ ಪ್ರದೀಪ್ ಈಶ್ವರ್. ಶಿಕ್ಷಣ ತುಂಬಾ ಮುಖ್ಯ, ಅದನ್ನು ನೀಡುವ ರೀತಿ ಬಗ್ಗೆ ಹೇಗೆ ಎಂಬುದು ನಮ್ಮ ಕ್ಷೇತ್ರದ 10ನೇ ತರಗತಿಯ ವಿದ್ಯಾರ್ಥಿಗಳಿಗೆ ಸರಣಿ ಪರೀಕ್ಷೆಗಳನ್ನು ಕೊಟ್ಟು ಶಿಕ್ಷಣಕ್ಕೆ ಹೆಚ್ಚು ಮಹತ್ವ ನೀಡಿದ್ದಾರೆ ಹಾಗೂ ಪ್ರೋತ್ಸಾಹ ಧನಗಳನ್ನು ನೀಡಿ ವಿದ್ಯಾರ್ಥಿಗಳಿಗೆ ವಿದ್ಯಾರ್ಥಿನಿಯ ಮೇಲೆ ಜ್ಞಾನ ಕೇಂದ್ರೀಯ ಕೃತಕವಾಗುವಂತೆ ಮಾಡಿರುವ ಈ ನಮ್ಮ ಶಾಸಕರಿಗೆ ಸಚಿವ ಸ್ಥಾನ ಸಿಗಬೇಕು. ಶಾಸಕರಾಗಿ ಇಷ್ಟೆಲ್ಲ ಕೆಲಸಗಳು ಮಾಡ್ತಿರುವ ನಮ್ಮ ಶಾಸಕರಿಗೆ ಸಚಿವ ಸ್ಥಾನ ನೀಡದೇ ಆದಲ್ಲಿ ಹೆಚ್ಚಿನ ರೀತಿಯ ಕರ್ನಾಟಕದ ವಿವಿಧ ಭಾಗಗಳಲ್ಲಿ ಬಡವರಿಗೆ ಅವರ ಸೇವೆಯ ಬೇಕಾಗಿರುವುದರಿಂದ ಇಡೀ ಕರ್ನಾಟಕದ ಜನತೆಯ ಪರವಾಗಿ ಅವರಿಗೆ ಸಚಿವ ಸ್ಥಾನವನ್ನು ನೀಡಿ ಘನ ಸರ್ಕಾರ ಗೌರವ ಸೂಚಿಸಬೇಕು.
ಇವಾಗ ವಿಸ್ತರಣೆ ಆಗುವಂಥ ಸಂಭವ ಉದ್ಭವ ಆಗ್ತಾ ಇದೆ. ಚಿಕ್ಕಬಳ್ಳಾಪುರದಲ್ಲಿ ನಾನು 94ರಲ್ಲಿ MLAಗೆ ನಿಂತು ಸೋತಾಗ ನನಗೆ ಕಂಡಂಗೆ ಸಿ ವೆಂಕಟರಾಯಪ್ಪ ಅವ್ರಿಗೆ ಒಂದು ಸಲ ಅವರು MLA ಆದಾಗ ಅವ್ರ ಪರವಾಗಿ ಮಿನಿಸ್ಟ್ರಿಗಿರಿ ಕೇಳೋಕ್ಕೆ ನಾವು ಇವ್ರ ಹತ್ರಕ್ಕೆ ಹೋಗಿದ್ವಿ. ಯಾರ ಹತ್ರ? ವೀರಪ್ಪ ಮೊಯ್ಲಿ ಅವರು CM ಆಗಿದ್ದಾಗ. ಅಲ್ಲಿಂದ ಇಲ್ಲಿವರೆಗೂ ಕೂಡ ಅಹಿಂದ ವರ್ಗದಲ್ಲಿ ಆಗಿರ್ತಕ್ಕಂಥ ಯಾವ MLAಗೂ ಕೂಡ ಒಂದು ಸಚಿವ ಸ್ಥಾನ ಇದುವರೆಗೂ ಚಿಕ್ಕಬಳ್ಳಾಪುರಕ್ಕೆ ನೀಡಿಲ್ಲ. ರಿಸರ್ವ್ ಕಾನ್ಸ್ಟಿಟ್ಯೂಯೆನ್ಸಿ ಬಂದಾಗ ಮಾಜಿ ಸಚಿವರು ದಿವಂಗತ ರೇಣುಕಾ ರಾಜೇಂದ್ರನವ್ರಿಗೆ ಕೊಟ್ಟಿದ್ರು. ಆ ತದನಂತರ ಬೇರೆ ಯಾರಿಗೂ ಕೂಡ ನಮ್ಮ ಚಿಕ್ಕಬಳ್ಳಾಪುರ ಕ್ಷೇತ್ರದಲ್ಲಿ ಸಚಿವ ಸ್ಥಾನ ಕೊಟ್ಟಿಲ್ಲ. ಈಗ ನಮ್ಮ ಜನಪ್ರಿಯ ಶಾಸಕರಾದಂಥ ಪ್ರದೀಪ್ ಈಶ್ವರ್ ಅವರು ಕೂಡ ಒಳ್ಳೆ ಯುವ ಉತ್ಸಾಹಿ. ಇವಾಗ ಅವರ ಅನೇಕ ಒಂದು ಕಾರ್ಯಕ್ರಮಗಳನ್ನು ಇವತ್ತು ಚಿಕ್ಕಬಳ್ಳಾಪುರದಲ್ಲಿ ಇಡೀ ಕರ್ನಾಟಕ ರಾಜ್ಯದಲ್ಲೇ ಇಲ್ಲದೆ ಇರತಕ್ಕಂಥ ಮಾದರಿಯಾಗಿ ಇವತ್ತು ಒಂದು ಕಾರ್ಯಕ್ರಮಗಳನ್ನ ರೂಪಿಸ್ತಾ ಇದ್ದಾರೆ. ಅದು ಎಂಥ ಕಾರ್ಯಕ್ರಮ ಅಂತಂದರೆ, ಇವತ್ತೊಂದು ಹಿಂದಿನ ಕಾಲದಲ್ಲಿ ಮೊದಲು ಹೇಳ್ತಾ ಇದ್ರು ಏನು ಅಂತಂದ್ರೆ ಮನೆ ಮನೆಗೂ ಭೇಟಿ ಥರ. ಈಗ ಅದೇ ಒಂದು ಪುನರುಚ್ಚಾರಣೆ ಮಾಡ್ಕೊಂಡು ಇವಾಗ ಪ್ರದೀಪ್ ಈಶ್ವರ್ ಅವರು ಪ್ರತಿ 32 ಡಿಪಾರ್ಟ್ಮೆಂಟ್ ಏನಿದೆ ಇಲಾಖೆವಾರು ಎಲ್ಲರನ್ನೂ ಆಯತ್ತಾಯ ಒಂದು ವಿಲೇಜ್ಗೆ ಕರ್ಕೊಂಡೋಗಿ ಅಲ್ಲೇ ಆ ಸ್ಥಳದಲ್ಲೇ ಯಾರಿಗೇನು ಚಿಕ್ಕ ಮಕ್ಕಳಿಂದ ಹಿಡಿದು ದೊಡ್ಡವರು ಮುದುಕಿರು ಕೂಡ ಒಬ್ಬ MLA ನೋಡ್ಬೇಕಂತ ಒಂದು ಆಸೆ ಇದ್ದಾಗ ಅವರು ಟೌನ್ಗೆ ಬರೋಕ್ಕಾಗಲ್ಲ, ತಾನು ಹುಡ್ಕೊಂಡು ಬರೋಕ್ಕಾಗಲ್ಲ ಅಂತ ಹೇಳ್ಬಿಟ್ಟು ತಾನೇ ಒಂದು ವೋಟರ್ಸ್ ಕೊಟ್ಟಿರ್ತಕ್ಕಂಥವ್ರ ಕಡೆನೇ ಹುಡ್ಕೊಂಡೋಗಿ ಅಲ್ಲಿ ಅಸಾಧ್ಯವಾದಷ್ಟು ಅಲ್ಲಿ ಆಗುವಂಥ ಕೆಲಸಗಳೇನಿದ್ರು ಅಲ್ಲೇ ಪರಿಹರಿಸ್ತಾ ಇದ್ದಾರೆ. ಆಗದೇ ಇರೋದಕ್ಕೆ ಕಾಲಾವಕಾಶವನ್ನು ಅವರು ಕಲ್ಪಿಸ್ತಾ ಇದ್ದಾರೆ. ಇದು ಪ್ರತಿಯೊಬ್ಬರಿಗೂ ಇವಾಗ ಚಿಕ್ಕಬಳ್ಳಾಪುರ ಕ್ಷೇತ್ರದ ಜನತೆಗೆ ಒಂದು ಅಚ್ಚುಮೆಚ್ಚಿನ ಒಂದು ಕಾರ್ಯಕ್ರಮ ಇದು. ನಾಳೆ ಇದು ಕರ್ನಾಟಕ ರಾಜ್ಯ ಅಂತ ಕೂಡ ಇದು ಒಂದು ಈ ಒಂದು ಕಾನ್ಸೆಪ್ಟು ಮಾದರಿಯಾಗಿ ಹೊರಹೊಮ್ಮಬಹುದು ನಾಳೆ, ಇವತ್ತಲ್ಲ ನಾಳೆ.
ನನ್ನ ಹೆಸರು KV Anasuyamma, ಮಾಜಿ ಶಾಸಕರು, ಚಿಕ್ಕಬಳ್ಳಾಪುರ, ಪರಿಶಿಷ್ಟ ಜಾತಿ, ಮಾದಿಗ ಜನಾಂಗದವರು. ಸರಿ, ನಮ್ಮ ಇಡೀ ಕರ್ನಾಟಕದಲ್ಲಿ ನಮ್ಮ ಕಾಂಗ್ರೆಸ್ ಪಕ್ಷ ಇದೆ. ಅದರಲ್ಲಿ ನಮ್ಮ ಪ್ರೀತಿಯ ಮುಖ್ಯಮಂತ್ರಿ ಅವರಿದ್ದಾರೆ, DK Shivakumar sir ಇದ್ದಾರೆ, ಸಚಿವರೆಲ್ಲ ಇದ್ದಾರೆ, ಎಲ್ಲ ನಮ್ಮ ಕಾಂಗ್ರೆಸ್ ಪಾರ್ಟಿನೇ ಇದೆ. ಮತ್ತು ನಮ್ಮ ಚಿಕ್ಕಬಳ್ಳಾಪುರದಲ್ಲಿ ಗೌರವಾನ್ವಿತ ಪ್ರದೀಪ್ ಈಶ್ವರ್ ಶಾಸಕರಾಗಿ ಇದ್ದಾರೆ. ಅವರು ಗುಡಿಸಲಿಂದ ತಗೊಳ್ತಾ ಇದ್ದಾರೆ. ಗುಡಿಸಲಲ್ಲಿರೋರಿಗೆ, ಬಡವರಿಗೆ, ಈ ಆಕ್ಸಿಡೆಂಟ್ ಆಗಿರೋ ಮಕ್ಕಳಿಗೆ ಪ್ರತಿಯೊಂದರಲ್ಲೂ ಪಾಲನೆ ಮಾಡಿ ರೆಸ್ಪಾನ್ಸ್ ತಗೊಂಡು ವಿದ್ಯಾಭ್ಯಾಸ, ಮುಂದಿನ ಪೀಳಿಗೆಗೆ ವಿದ್ಯಾಭ್ಯಾಸ ಬೇಕು. ಅನೇಕ ಆಂಬುಲೆನ್ಸ್ಗಳನ್ನು ಬಿಟ್ಟು ಆರೋಗ್ಯನ ಪ್ರತಿಯೊಂದನ್ನು, ಪ್ರತಿಯೊಂದು ಕೆಲಸಗಳು ಜನರಿಗೆ, ಬಡವರಿಗೆ ಏನು ಬೇಕಂತ ಮಾಡ್ತಾ ಇದ್ದಾರೆ. ಅದಕ್ಕೆ ಅವ್ರಿಗೆ ನಮ್ಮ ಪ್ರದೀಪ್ ಈಶ್ವರ್ ಅವ್ರಿಗೆ ಹಾರ್ಟಿ thanks ಹೇಳ್ತೀವಿ. ಎರಡನೇದಾಗಿ ನಮ್ಮ ಚಿಕ್ಕಬಳ್ಳಾಪುರದಲ್ಲಿ ಶಾಸಕರಾಗ್ತಾ ಇರ್ತೀವಿ. ಸುಮಾರು 45 ವರ್ಷದಿಂದ ಯಾವಾಗ್ಲೂ ಈ ಥರ OBC ಗೆದ್ದಿರಲಿಲ್ಲ, ಬಂದಿರಲಿಲ್ಲ, ಪ್ರಾಮುಖ್ಯತೆ ಸಿಕ್ಕಿರಲಿಲ್ಲ. ನಮ್ಮ ಎಮಿನೆಂಟ್ ಪ್ರದೀಪ್ ಈಶ್ವರ್ ಅವರು ಇತಿಹಾಸನ ಸೃಷ್ಟಿ ಚೇಂಜ್ ಮಾಡ್ದಂಗೆ ಪ್ರದೀಪ್ ಈಶ್ವರ್ ಅವರು ಗೆದ್ದು ಬಂದಿದ್ದಾರೆ. ಸೋನಿಯಾ ಗಾಂಧಿ ಹತ್ರ, ನಮ್ಮ ಅನೇಕ ಹೈಕಮಾಂಡ್ ಅವ್ರ ಜೊತೆ ಮತ್ತು ಇಲ್ಲಿ ರಾಜ್ಯದಲ್ಲಿ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವ್ರ ಜೊತೆ, DK Shivakumar ಜೊತೆ, ಎಲ್ಲ ಸಚಿವರ ಜೊತೆ, ಎಲ್ಲ ಜೊತೆನೂ ತುಂಬ ಹೊಂದಿಕೊಂಡು ಬ್ರಿಲಿಯಂಟಾಗಿ ನಮ್ಮ OBC ಗ್ರೂಪಲ್ಲಿ ಇವಾಗ ಚಿಕ್ಕಬಳ್ಳಾಪುರದಲ್ಲಿ ಗೆದ್ದಿದ್ದಾರೆ.
ಇದು ಕ್ಷೇತ್ರದ ಮತ್ತು ಪ್ರದೀಪ್ ಈಶ್ವರ್ ಅಭಿಮಾನಿಗಳ ಸಂಘದಿಂದ ಒತ್ತಾಯ ಹಾಗೂ ಹಿರಿಯ ಕಾಂಗ್ರೆಸ್ ಮಹಿಳಾ ಮುಖಂಡರು ಮತ್ತು ಯುವಕರಿಂದ ಸಚಿವ ಸ್ಥಾನ ಪ್ರದೀಪ್ ಈಶ್ವರ್ಗೆ ಕೊಡಲೇಬೇಕು ಎಂಬ ಪಟ್ಟು ಹಿಡಿದಿದ್ದಾರೆ.